ಎಲ್ರಿಗೂ ನಮಸ್ಕಾರ. ಪ್ರಖ್ಯಾತ ರಂಗಕರ್ಮಿಗಳಾದ ಸಂಚಲನ ಮೈಸೂರಿನ ಅಧ್ಯಕ್ಷರಾದ ದೀಪಕ್ ಮೈಸೂರವರನ್ನ ನಿಮ್ಗೆಲ್ಲರಿಗೂ ಭೇಟಿ ಮಾಡಿಸ್ತಿದ್ದೀನಿ ವೀಕ್ಷಕರೇ. ವಿಶ್ವದ ಎಲ್ಲ ಕನ್ನಡ ಹೂಮನಸ್ಸುಗಳಿಗೆ ಅಮೋಘಂ ಚಾನೆಲ್ಗೆ ಸುಸ್ವಾಗತ. ನಮಸ್ಕಾರ ಸರ್.
ನಮಸ್ಕಾರಮ್ಮ.
ಸರ್, ಈಗ ನಿಮ್ಮ ನೀವು ನಮ್ಮ ವೀಕ್ಷಕರ ಜೊತೆ ನಿಮ್ಮ ಒಂದು ರಂಗ ಪಯಣ ಹೇಗೆ ಪ್ರಾರಂಭ ಆಯಿತು ಮತ್ತೆ ನಿಮ್ಮ ಒಂದು ಪರಿಚಯನ ಹೇಳ್ಕೊಳ್ಳಿ ಸರ್. ನಿಮ್ಮ ಬಗ್ಗೆ ಹೇಳಿ ಫಸ್ಟು. ನಿಮ್ಮ ಸಾಧನೆಗಳನ್ನ ನಾನು ತುಂಬಾ ಕೇಳಿದ್ದೀನಿ, ನೋಡಿದ್ದೀನಿ. ಆ ಅದೇ ಸ್ವಲ್ಪ ನೀವು ಹೇಳಿ ಸರ್, ನಿಮ್ಮ ಬಾಯಿಂದ ಕೇಳೋಣ.
ನಮಸ್ಕಾರ. ನಾನ್ ಬಾಲ್ಯದಲ್ಲೇನೆ ನಮ್ಮ ಹಳ್ಳಿಯಲ್ಲಿ ಪೌರಾಣಿಕ ನಾಟಕಗಳು ಮತ್ತೆ ವಿಶೇಷವಾಗಿ ಪ್ರತಿ ಶ್ರಾವಣದಲ್ಲಿ ನಮ್ಮಲ್ಲಿ ಶನಿ ಮಹಾತ್ಮೆ ಅನ್ನುವಂತ ನಾಟಕ ನಡೀತಿತ್ತು.
ಹ್ಮ್
ನಾನು ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗಲೇ ನಮ್ಮ ಮನೆ ಮಂದಿ ಎಲ್ಲ ಹೋಗಿ ಚಾಪೆ ಹಾಸ್ಕೊಂಡು ಕುತ್ಕೊಳ್ಳುವಂತ ಸಂದರ್ಭ ಬರ್ತಾ ಇತ್ತು. ಮೊದಲು ಮೊದಲು ಮನೆಯವ್ರ ಜೊತೆಲೆ ಹೋಗಿ ಕುತ್ಕೊಂಡು ನಾಟಕ ನೋಡ್ಕೊಂಡು ಬರ್ತಾ ಇದ್ದೆ. ಆಮೇಲೆ ಆಮೇಲೆ ಸ್ಟೇಜಿನ ಹಿಂಭಾಗ ಹೋಗುದು, ಅವ್ರ ಮೇಕಪ್ ಮಾಡೋದು ನೋಡ್ಕೊಳಕ್ ಹೋಗೋದು, ಅವ್ರ ವೇಷಭೂಷಣಗಳನ್ನ ಮುಟ್ಟು ನೋಡುವಂಥದ್ದು, ಅವ್ರು ಹೇಗ್ ಮಾಡ್ತಾರೆ ಅನ್ನುವಂತ ಕುತೂಹಲಕ್ಕೆ ಹೋಗಿ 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 ನೋಡ್ತಾ ನೋಡ್ತಾ ನೋಡ್ತಾನೆ ಅವರು ನನ್ನ ಈ ಅವ್ರೊಟ್ಟಿಗೆ ಬರೋದು ಹೋಗೋದು, ಮತ್ತೆ ಅವ್ರು ಏನಾರು ಒಂಚೂರು ನೀರ್ ತಂದ್ಕೊಡೋದು ತಂದ್ಕೊಟ್ಬಿಡೋದು, ಆಮೇಲೆ ಮಧ್ಯರಾತ್ರಿ ಕಾಫಿ ತಂದ್ಕೊಡೋದು ತಂದ್ಕೊಡೋದು, ಆಮೇಲೆ ಬೀಡಿ ತಂದ್ಕೊಡಕ್ ಕೇಳೋರು ಕೆಲವು ನಟರು.
ಹ್ಮ್
ಒಂದ್ ಒಂದ್ ಒಂಚೂರು ಬೀಡಿ ತಂದ್ಕೊಟ್ಬಿಡ್ತಾರೆ. ನಮ್ಗೆ ಆ ನಟರು ಕೇಳಿದ್ರಂದ್ರೆ ಏನ್ ಖುಷಿ ಅಂದ್ರೆ ಮೈಯೆಲ್ಲ ಕಣ್ಣಾಗಿ ಅದನ್ನ ನೋಡ್ತಾ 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 ಅವ್ರು ಏನ್ ಕೇಳಿದ್ರು ಕೊಡೋಷ್ಟು ಖುಷಿಯಾಗಿ ಬೆಳೀತಾ ಹೋಗ್ತಾ ಬಂದಂತ ಬಾಲ್ಯ ದಿನ ದಿನಗಳಲ್ಲಿ. ಅನಂತರ ಒಂದ್ ಎರಡು ವರ್ಷ ಆದ್ಮೇಲೆ ನಮ್ಮ ಊರವರೆಲ್ಲ ಗುರ್ತಿಸಿ, ಇಲ್ಲ ನೀನೊಂದು ಸಣ್ಣ ಪಾತ್ರ ಮಾಡಕ್ ಶುರು ಮಾಡು ಅಂತ ಹೇಳಿ ಸಣ್ಣ ಪಾತ್ರ ಕೊಟ್ರು. ಆಮೇಲೆ ಸ್ವಲ್ಪ ಡ್ಯಾನ್ಸ್ ಗಿನ್ಸ್ ಸ್ವಲ್ಪ ವಯ್ಯಾರ ತರದೆಲ್ಲ ಬರುವಾಗ ಆಯ್ತು ನೀನು ಮಾಡು ಅಂತ ಹೇಳಿ ಅವಕಾಶಗಳನ್ನ ಕೊಡ್ತಾ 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 ಹೋಗ್ತಾ ಇರೋದು ಬಂತು.
ಹ್ಮ್
ಆಮೇಲೆ ನಾನು ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಬಂದ ಮೇಲೆ ನಮ್ಮ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಶನ್ ಸಸ್ಯಪುರ ಶಾಲೆಯಲ್ಲಿ ಒಂದು ಕೋಲಾಟವನ್ನು ಮಾಡಿದ್ರು. ಆ ಕೋಲಾಟ ಚೆನ್ನಾಗಿ ಆಡ್ತಿದ್ದೆ, ಹೆಣ್ಮಕ್ಳೇ ಮಾಡ್ತಾ ಇದ್ರು.
ಹ್ಮ್
ಆಮೇಲೆ ಅಯ್ಯೋ ಸಾರ್ ಎಲ್ಲ ಅವ್ರು ಮಾಡ್ತಾರೆ, ನಮಗ್ ಕೊಡ್ಸೋ ಚಾನ್ಸ್ ಅಂದ್ರೆ ಆಯ್ತು ನೀವ್ ಮಾಡ್ತೀಯನೋ ಅಂತಂದ್ರು. ಮಾಡ್ತೀನಿ ಸರ್ ಅಂದ್ರೆ ಕರ್ಕೊಂಡೋಗಿ ನನ್ನ ಕೊಡಲು ಇಡೀ ಕೋಲಾಟ ನಡೆಯೋವರೆಗೂ ಕೃಷ್ಣನ್ ಪಾತ್ರದಲ್ಲಿ ನಿಲ್ಲಿಸ್ಬಿಟ್ಟಿದ್ರು.
ಹ್ಮ್ ಕೃಷ್ಣನ್ ಪಾತ್ರ ನಿಮ್ದು. ಹಾ
ಆದ್ರೆ ಅದು ಒಂಥರ ಬೇರೆ ತರದೇ ಪ್ರಭಾವ ಬೀರಿದ್ದು. ಆಮೇಲೆ ನಮ್ಮಮ್ಮನಿಗೆ ನಮ್ಮ ಮನೆಯವರಿಗೆಲ್ಲ ಬಹಳ ಖುಷಿ ಆಯ್ತು ಆ ಕೃಷ್ಣನ್ ಡ್ರೆಸ್ ನನ್ನ ಆ ಎಂಟನೇ ಕ್ಲಾಸ್ ಅಲ್ಲಿ ನೋಡಿದ್ದು. ಆಮೇಲೆ ನಾನು ಅದೇ ರೀತಿ ಬೇರೆ ಬೇರೆ ನಾಟಕಗಳಲ್ಲಿ ಬೆಳೀತಾ ಬೆಳೀತಾ ಬಂದ ನಂತರ ಹಿಂಗೆ ಅಂದ್ರೆ ಗುರುತಿಸುವಂತ ದಾಖಲಾಗುವಂಥದ್ದು ಏನು ನನ್ನ ಹತ್ರ ಇವತ್ತಿಲ್ಲದೆ ಇರ್ಬೋದು.
ಹ್ಮ್
ಆದ್ರೆ ಒಟ್ಟು ಆ ಕ್ಷಣಗಳಲ್ಲಿ ಆ ಸಂದರ್ಭಗಳಲ್ಲಿ ಎಲ್ಲಾ ಕಾರ್ಯಕ್ರಮಗಳು ನಮ್ಮ ಗಣಪತಿ ಉತ್ಸವಗಳಲ್ಲಿ ಬರ್ತಿದ್ದಂತ ನಮ್ಮ ಮುದುಕನ ಮದುವೆಯ ಕಂಪನಿ ನಾಟಕ ಆಗಿರ್ಬೋದು, ಆಧುನಿಕ ರಂಗಭೂಮಿ ಅಂತ ಏನು ಅವಾಗ ಕರಿತಿದ್ರು, ಸಾಮಾಜಿಕ ನಾಟಕ ಏನಿತ್ತು, ತ್ಯಾಗಿ ಅಂತ ನಾಟಕ, ಚಿನ್ನದಂತ ಅತ್ತಿಗೆ, ಇದ್ರಲ್ಲೆಲ್ಲ ಸಣ್ಣ ಸಣ್ಣ ರೋಲ್ಗಳಿಲ್ಲ, ತಮ್ಮನ್ ರೋಲ್ ಆ ಪಾತ್ರ ಇಲ್ಲದೆ ಇದ್ರು ನಾನು ಸ್ಟೇಜ್ ಮೇಲೆ ಬರ್ತಿದ್ರೆ ನನ್ನ ನನ್ನನ್ನು ಕರ್ಕೊಂಡ್ ಕರ್ಕೊಂಡು ಹೋಗುವಂತದನ್ನ ಮಾಡೋರು.
ಹ್ಮ್ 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 ಪಾತ್ರವನ್ನು ಸೃಷ್ಟಿ ಮಾಡ್ತಾ ಇದ್ರು.
ಅದು ಬಹಳ ಖುಷಿ ಆಗ್ತಿತ್ತು. ಹೀಗೆ ಬೆಳೆದ ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಮ್ಮ ಮೈಸೂರಿನ ಕದಂಬ ರಂಗ ವೇದಿಕೆಯಲ್ಲಿ ನಂಗೊಂದು ಅವಕಾಶ ಸಿಕ್ತು.
ಹ್ಮ್
ಅವಕಾಶ ಅಂತಂದ್ರೆ ಎಲ್ಲ ದೊಡ್ಡ ದೊಡ್ಡ ನಟರಿದ್ದಾರೆ, ಅವ್ರ ಮುಂದೆ ನಿಲ್ಲೋಕೆ ಎದುರ್ಕೊಳ್ಳುವಂತ ವಿಧದಲ್ಲಿ ಸೈನಿಕನ ಪಾತ್ರ ಕೊಟ್ಕೊಂಡಿದ್ರು ನಮ್ಗೆ.
ಹ್ಮ್
ಇಡೀ ಒಟ್ಟು ಆ ನಮ್ಮ ಮದಕರಿ ನಾಯಕನ ಬರುವ ಆ ಸಂದರ್ಭದ ಒಟ್ಟು ನಾಟಕದಲ್ಲಿ ಎಲ್ಲಾ ಕಡೆನೂ ಸೈನಿಕನ ಪಾತ್ರಗಳು. ಅವ್ರ ಹಿಂದೆ ಹೋಗೋದು ಗಟ್ಟಿ ಹಿಂಗೆ ಎದೆ ಉಪ್ಸಿ ನಿಂತ್ಕೊಳ್ಳೋದು, ಮಾತೇ ಇಲ್ಲ.
ಹ್ಮ್ ಅದೇ ನಿಮ್ಗೆ ಗತ್ತು.
ಆದ್ರೆ ಅದೇ ಎಷ್ಟು ಖುಷಿ ಕೊಡ್ತಿತ್ತು ಅಂತಂದ್ರೆ, ಅವ್ರು ಬಂದು ಹಿಂಗ್ ಹೋದ್ರೆ ನಾನು ಇಡೀ ನಾಟಕದಲ್ಲಿ ಅಷ್ಟೊತ್ತು ನಾನು ಒಬ್ನೇ ಇರ್ತೀನಿ ಅಂತ ಖುಷಿ ಆಗ್ತಿತ್ತು. ಎಲ್ಲರೂ ನನ್ನ ನೋಡ್ತಾರೆ, ಗುರುತಿಸ್ತಾರೆ ಅಂತ.
ಹ್ಮ್
ಹೀಗೆ ಆರಂಭವಾದಂತ ನನ್ನ ಶುರುವಾಗಿದ್ದು. ಅನಂತರ ರಂಗಾಯಣ ಪ್ರಾರಂಭವಾಗುವ ವರ್ಷಗಳು, ಆವಾಗ ಬಸ್ ಇರ್ಲಿಲ್ಲ, ನಾವೆಲ್ಲ ಮಹಾರಾಜ ಕಾಲೇಜ್ ಗ್ರೌಂಡ್ ಬರೋದಾಗಿರ್ಬೋದು, ಇಲ್ಲಿಗೆಲ್ಲ ಬರ್ಬೇಕಾದ್ರೆ ನಡ್ಕೊಂಡು ಓಡಾಡ್ತಿದ್ವಿ.
ಹ್ಮ್
ಹಾಗಾಗಿ ನಮ್ಮ ಕಲಾಮಂದಿರದ ಹಿಂಭಾಗ ಏನು ಸ್ಥಳ ಇತ್ತು ಅದು ಓಡಾಡಕ್ಕಿತ್ತು, ಕುಕ್ಕರಳ್ಳಿ ಕೆರೆ ಇತ್ತು.
ಹ್ಮ್
ಇಲ್ಲೇನು ನಡೀತಿದೆಯಲ್ಲ, ಇಲ್ಲೇನು ನಡೀತಿದೆಯಲ್ಲ ಅಂತ ಹೇಳಿ ಅವ್ರ ಸುತ್ತ ಒಂಥರ ತೆಂಗಿನ ಗರಿ ಹಾಕೊಂಡು ಎಲ್ಲ ಮಾಡೋರು.
ಹ್ಮ್
ಆಮೇಲೆ ಭೂಮಿ ಗೀತ ಅಂತ ಈಗೇನ್ ಕಟ್ಟಿದ್ರು ಹೊರಗಡೆ ಮಾಡೋರು. ನಾವೆಲ್ಲ ಸಂಜೆ ಹೊತ್ತು ಇಲ್ಲೇನು ನಡೀತಿದೆಯಲ್ಲ ಅಂತ ಬರ್ತಾ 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 ಈ ಆಸಕ್ತಿ ಬೆಳೀತಾ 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 ಆಮೇಲೆ ಕಾರಂತರು ನಾವು ಒಂದ್ಸಲ ಮಾಡುವಾಗ ಅಲ್ಲಿದ್ದು ರಂಗಾಯಣದಲ್ಲಿದ್ದು ನಾಟಕ ನಡೀತಿತ್ತು ಕಿಂದರಿ ಜೋಗಿ.
ಹ್ಮ್
ಆವಾಗ ಏನ್ರಿ ನಿಮ್ಗೆಲ್ಲ ಆಸಕ್ತಿ ಇದೆಯಾ ಅಂತ ಕೇಳಿದ್ರು.
ಹ್ಮ್
ಬಹಳ ಖುಷಿ ಆಯ್ತು. ಹೌದು ಸರ್ ಅಂದೆ. ಆಯ್ತು, ಆ ಬುಕ್ಕಲ್ಲಿ ವಿಳಾಸ ಬರ್ದೋಗಿ ಅಂತ. ಆ ವಿಳಾಸ ಬರ್ದೋಗಿ ಹದಿನೈದು ದಿನ ಆಗಿಲ್ಲ, ನಮ್ಮನೆಗೆ ಇನ್ಲ್ಯಾಂಡ್ ಲೆಟರ್ಲಿ ಇನ್ವಿಟೇಷನ್ ಬಂದ್ಬಿಡ್ತು ನಮ್ಗೆ, ನೀವು ರಂಗಾಯಣದಲ್ಲಿ ಒಂದು ನಾಟಕ ಶುರುವಾಗ್ತದೆ, ನೀವೆಲ್ಲ ಬರ್ಬೇಕು ಅಂತ ಹೇಳಿ ಕರೆದಿದ್ರು.
ಕರೆದು ಹ್ಮ್ ಹ್ಮ್ ಬರ್ಬೇಕು.
ಅದು ನಮ್ಮ ಮನಸ್ಸಲ್ಲಿ ಹೆಂಗ್ ಉಳಿದ್ಬಿಡ್ತು ಅಂದ್ರೆ, ಅದ್ ಏನ್ ಏನೇನು ಅಲ್ಲಿದ್ದವ್ರನ್ನ ಒಂದು ನಾಟಕ ನೋಡಕ್ ಕರೀತಾರಲ್ಲ ಅನ್ನೋದೇ ನಮ್ ಈ ಕರೆಯೋದು ಈ ತರದ್ದು ಸ್ವಭಾವನೆ ಗೊತ್ತಿಲ್ಲದೆ ಇರೋ ಸಂದರ್ಭದಲ್ಲಿ ಆರಂಭವಾದಂತ ರಂಗಾಯಣ ಆರಂಭದ ದಿನಗಳು ಕದಂಬ ರಂಗವೇದಿಕೆಯ ಒಡನಾಟದ ಮೂಲಕ ಬೇರೆ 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 ಮಾಡ್ತಾ ಬಂದೆ.
ಹ್ಮ್
ಕದಂಬ ರಂಗವೇದಿಕೆ ಸಾಕಷ್ಟು ನಾಟಕಗಳಲ್ಲಿ ಮಾಡಿದೆ. ಹಾಗೆ ನಮ್ಮ ಮೈಸೂರಿನ ನಾನು ಲಲಿತ ಕಲೆಗಳ ಕಾಲೇಜಿನಲ್ಲಿ ನಾಟಕದ ಡಿಪ್ಲೊಮಾ ಸೇರಿದಾಗ ನಮ್ಮ ಜನಮನ ಶುರುವಾಗಿತ್ತು. ಜನಮನದಲ್ಲಿ ನಮ್ಮ ಪರಶುರಾಮು, ಪ್ರಸಾದ್, ಜನಾರ್ದನ್ ಅವರು ಅಲ್ಲಿ ನಾಟಕವನ್ನು ಮಾಡಿಸುವಾಗ ಅಲ್ಲಿ ಹೋದ್ವಿ.
ಹ್ಮ್
ಕೆರೆಗೆ ಯಾರ ನಾಟಕ ಮಾಡಿಸಿದ್ರು, ಅತ್ಯಂತ ಖುಷಿ ಆಗೋದು.
ಹ್ಮ್
ಆಮೇಲೆ ಆ ಸಂದರ್ಭದಲ್ಲಿ ಕಾವೇರಿ ಗಲಾಟೆ ಸಂದರ್ಭದಲ್ಲಿ ಬೀದಿ ನಾಟಕವನ್ನ ಮಾಡಕ್ಕೆ ಶುರು ಮಾಡಿದ್ವಿ. ನಮ್ಮ ನಾಗಮಂಗಲದಲ್ಲಿ ಗಂಗಾಧರ್ ಮೂರ್ತಿಯವರು ಕೊಲೆಯಾದಾಗ ಅದನ್ನು ವಿರೋಧಿಸಿ ಬೀದಿ ನಾಟಕವನ್ನು ಮಾಡುವ ಸಂದರ್ಭದಲ್ಲಿ ನಾವೆಲ್ಲ ಹೋಗ್ತಾ ಇದ್ವಿ. ಅದೊಂಥರ ರಂಗಭೂಮಿಯನ್ನು ಒಂದು ಚಳುವಳಿಯ ರೂಪದಲ್ಲಿ ನೋಡಿದ್ರೆ ನಮಗೆ ಬಹಳ ಖುಷಿ ಆಗ್ತಿತ್ತು. ಸಾಕಷ್ಟು ಜನ ಕಾಲೇಜಿನ ವಿದ್ಯಾರ್ಥಿನಿಯರು ಬಹಳ ಒಳಗೊಳ್ತಿದ್ರು, ಅದು ಬಹಳ ಖುಷಿ ಆಗೋದು ನಮ್ಗೆ.
ಹ್ಮ್
ಆಗಿನ ಕಾಲದಲ್ಲಿ ರಂಗಭೂಮಿಗೆ ಮಹಿಳೆಯರೇ ಬರಲ್ಲ ಅನ್ನುವಂತ ಒಂದು ಕಾಲದಲ್ಲಿ ಆ ವಿದ್ಯಾರ್ಥಿನಿಯರು ನಮ್ಮ ಹೋರಾಟಕ್ಕೆ, ಚಳುವಳಿಗೆ, ನಾಟಕಕ್ಕೆ, ಒಂದೊಂದು ನಾಟಕದಲ್ಲಿ ನಾವು ಮಾಡೋ ನಾಟಕದಲ್ಲಿ ಹತ್ತು ಜನದ ಹನ್ನೆರಡು ಜನ ಹೆಣ್ಮಕ್ಳು ಬರೋರು.
ಅನ್ನೋ ಕಾಲದಲ್ಲಿ ಅವರೆಲ್ಲ ಬಂದು ಹ್ಮ್ ಹ್ಮ್ ಅಂದ್ರೆ ಅವರು ಭಾಗವಹಿಸ್ತಿದ್ರ ಸರ್?
ಆಮೇಲೆ ಭಾಗವಹಿಸ್ತಿದ್ರು, ಅತ್ಯಂತ ಖುಷಿಯಿಂದ ಭಾಗವಹಿಸ್ತಿದ್ರು.
ಹಾ
ಆಮೇಲೆ ಎಷ್ಟೋ ಸಲ ಮನೆಯಲ್ಲಿ ಹೋಗಿ, ಅವಾಗ ಯಾರ ಹತ್ರನೂ ವೆಹಿಕಲ್ ಇರಲಿಲ್ಲ, ಇದ್ದಿದ್ದು ಒಂದೊಂದು ಸ್ಕೂಲು ಅಲ್ಲ ಸೈಕಲ್ಲು ಬಿಟ್ರೆ ನಡ್ಕೊಂಡು ಓಡಾಡೋದು ಎಲ್ಲಾರ ಮನೆಗಳಿಗೂ ಅದು ಖುಷಿ.
ಹ್ಮ್ ಹ್ಮ್
ನಾವು ಇವಾಗ ಸಂಜೆ ಸೇರ್ತೀವಿ ಅಂದ್ರೆ ಯಾವ ಫೋನ್ ಸಂಪರ್ಕವೂ ಇಲ್ಲದೆ, ಯಾವ ಕಮ್ಯುನಿಕೇಶನ್ ನಾಳೆ ಸೇರ್ತೀವಿ ಅಂದ್ರೆ ಅಷ್ಟು ಜನ ಸರಿಯಾಗಿ ಆ ಸಮಯಕ್ಕೆ ಸೇರಿ ನಾಟಕವನ್ನ ಪ್ರಾರಂಭ ಮಾಡ್ತಾ ಇದ್ವಿ.
ಸೊ ಈ ತರ ನಿಮ್ಮ ಒಂದು ನಿಮ್ಮ ಬಾಲ್ಯದಿಂದಾನೇ ನಾಟಕಗಳಿಗೆ, ರಂಗಭೂಮಿಗೆ ನಿಮ್ಮ ಒಂದು ಬದುಕು ನೀವು ಅರ್ಪಣೆ ಮಾಡ್ಕೊಳ್ತಾ ಬಂದ್ಬಿಟ್ಟಿದ್ದೀರಾ.
ಖಂಡಿತ
ಅದರಿಂದಾನೇ ಇಷ್ಟು ನಿಮ್ಮ ಒಂದು ಜೀವನದ ಒಂದು ಪಯಣದಿಂದಾನೇ ನೀವು ಈ ಒಂದು ಮಟ್ಟಕ್ಕೆ ಏರಕ್ಕೆ ಸಾಧ್ಯ ಆಗಿದೆ ಅಲ್ವಾ ಸರ್?
ಹೌದು, ಖಂಡಿತ.
ಮತ್ತೆ ಈ ಮಹಿಳಾ ರಂಗಭೂಮಿ ಬಗ್ಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ ಸರ್? ನಿಮ್ ನಿಮ್ಮ ಅನುಭವದಲ್ಲಿ ಏನು ನೀವು ನೋಡಿದೀರಾ?
ಹಾ,
ಸತ್ಯ ಸತ್ಯತೆ ನಿಮ್ಗೆ ಗೊತ್ತಿರುತ್ತೆ, ನೀವು ಅದ್ರ ಜೊತೆನೇ ಇರೋದ್ರಿಂದ ಹೊರಗಿನವ್ರಿಗಿಂತ ನಿಮಗೆ ಅಲ್ಲಿನ ಒಂದು ಸ್ಥಿತಿಗತಿ ಇರ್ಬೋದು, ಆ ಮಹಿಳೆಯರ ರಂಗಭೂಮಿಲಿ ಹೇಗೆ ಬಾ ಪಾಲ್ಗೊಳ್ತಿದ್ದಾರೆ, ಅವರ ಹೇಗಿದೆ ಅವರ ಒಂದು ಇದು ಅಂತ ಹೇಳಿ ಸರ್.
ಮಹಿಳೆಯರ ಸ್ಥಿತಿಗತಿಗಳು ನಾವು ಅನ್ಕೊಂಡ ಮಟ್ಟದಲ್ಲಿಲ್ಲ, ತುಂಬಾ ಕಷ್ಟಕರವಾಗಿದೆ.
ಹ್ಮ್ ಹ್ಮ್
ಕಷ್ಟಕರ ಯಾಕಂತಂದ್ರೆ ಅವರು ದಿನನಿತ್ಯ ಮನೆ ಮನೆಯಲ್ಲಿ ಮಾಡುವಂತ ಎಲ್ಲಾ ಕೆಲಸಗಳನ್ನ ಮಾಡಿ ರಂಗಭೂಮಿ ಬರಬೇಕು. ಈಗ ರಂಗಭೂಮಿಯಲ್ಲೂ ಕೂಡ ಎರಡು ವರ್ಗ ಇದೆ.
ಹ್ಮ್
ಒಂದು ವೃತ್ತಿ ರಂಗಭೂಮಿಯ ವರ್ಗ, ಅಂದ್ರೆ ಪೌರಾಣಿಕ ನಾಟಕಗಳನ್ನ ಮಾಡುವಂಥದ್ದು, ಮತ್ತೆ ನಮ್ಮ ಗ್ರಾಮೀಣ ಪ್ರದೇಶದ ರಂಗಭೂಮಿಗಳಲ್ಲಿ ಅವ್ರು ಹೋಗಿ ಮಹಿಳಾ ಪಾತ್ರಗಳನ್ನು ಮಾಡುವಂಥದ್ದು ಕೂಡ ಬಹಳ ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತದೆ.
ವೃತ್ತಿ ರಂಗ. ಹ್ಮ್ ಹ್ಮ್
ಮುಖ್ಯವಾಗಿ ಮಹಿಳೆಯರಿಗೆ ಹೆಚ್ಚು ಎಲ್ಲಿ ಸಮಸ್ಯೆ ಆಗುತ್ತೆ ಅಂದ್ರೆ ಅಭಿನಯದಲ್ಲೋ ಹಾಡು ಕಲಿಯೋದು ಸಮಸ್ಯೆ ಆಗೋದಿಲ್ಲ, ಅವರ ಮಕ್ಕಳನ್ನ ಸಾಕೋದ್ರ ಬಗ್ಗೆ, ಅವರ ಜೀವನದ ಬಗ್ಗೆ. ಆಮೇಲೆ ನಾವು ಅನ್ಕೊಂಡ ರೀತಿಯಲ್ಲಿ ಇವತ್ತು ಮಹಿಳಾ ಆ ರಂಗಭೂಮಿಯ ಆಧುನಿಕ ರಂಗಭೂಮಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ.
ಹ್ಮ್
ಆದ್ರೆ ವೃತ್ತಿ ರಂಗಭೂಮಿಯಲ್ಲಿ ಇವತ್ತು ಕೂಡ ಒಂದು ವರ್ಗ ಅವರನ್ನ ಬೇರೆ ಹೆಸರಲ್ಲೇ ಕರೀತಿರ್ತಾರೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬಂದ್ರೆ ಇಂಥವ್ರು ಬಂದ್ರು ಇಂಥವ್ರು ಬಂದ್ರು ಅಂತ ದೊಡ್ಡದಾಗಿ ಕೂಗಾಕ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ್ರ ಅವ್ರನ್ನ ಅಷ್ಟೇ ಬಹಳ ಸೀಮಿತವಾಗಿ ನೋಡ್ತಿರ್ತಾರೆ. ಅದು ಬಹಳ ಇವತ್ತಿಗೂ ನಮ್ಗೆ ನೋವಾಗುವಂಥದ್ದು. ದುಡ್ಡು ಕೊಟ್ಬಿಡ್ಬೋದು, ಅದು ಬೇರೆ ಪ್ರಶ್ನೆ, ಆದ್ರೆ ಅವ್ರನ್ನ ಗೌರವಿಸುವ ಕೆಲಸಗಳು ಆಗ್ಬೇಕಾಗಿದೆ ಇನ್ನು ಕೂಡ, ಇವತ್ತಿಗೂ ಕೂಡ, ನನ್ ಈ ಕ್ಷಣಕ್ಕೂ ಕೂಡ ಬದಲಾಗ್ಬಿಟ್ಟಿದೆ.
ಹ್ಮ್ ಗೌರವಿಸುವ ಒಂದು ಆಗ್ಬೇಕು. ಹ್ಮ್
ಯಾರ್ಯಾರೇನು ಹೇಳ್ತೀರಿ, ಎಲ್ಲದರ ನಡುವೆನೂ ನಮಗೆ ಎಲ್ಲೆಲ್ಲಿ ರಂಗಭೂಮಿಯಲ್ಲಿ ಕೆಲಸಗಳಾಗ್ತಾ ಇದೆಯೋ, ಯಾರು ರಂಗಭೂಮಿ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದಾರೋ ಅಲ್ಲಿ ಅವ್ರಿಗೆ ಒಂದ ಒಂದು ಮಟ್ಟದ ಗೌರವ ಸಿಗ್ತಾ ಇದೆ.
ಹ್ಮ್
ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಅವ್ರು ಇನ್ನೂ ಕೂಡ ಆ ತರದ ಬದುಕನ್ನು ಕಟ್ಕೊಳ್ಳಿಕ್ಕೆ ಬಹಳ ಕಷ್ಟ ಪಡ್ತಿದ್ದಾರೆ, ಒದ್ದಾಡ್ತಿದ್ದಾರೆ.
ಸಾಧ್ಯ ಆಗ್ತದೆ. ಹ್ಮ್
ಅದು ಬಹಳ ಮುಖ್ಯ ಆಗ್ತಿರ್ತದೆ ಒಂದು. ಎರಡನೇದು, ಇತ್ತೀಚಿನ ದಿನಗಳಲ್ಲೇ ನನಗೆ ಬಹಳ ಖುಷಿ ಆಗುವಂಥದ್ದು, ಮಹಿಳಾ ರಂಗಭೂಮಿಯಲ್ಲಿ ಮಹಿಳೆಯರೇ ಪೌರಾಣಿಕ ನಾಟಕಗಳನ್ನು ಮಾಡ್ತಿದ್ದಾರೆ, ಕುರುಕ್ಷೇತ್ರ ಮಾಡ್ತಿದ್ದಾರೆ, ಶ್ರೀಕೃಷ್ಣ ಸಂಧಾನ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಮೈಸೂರಿನ ಆ ಹವ್ಯಾಸಿ ರಂಗಭೂಮಿಯ ಒಂದು ಭಾಗವಾದ್ರೆ ವೃತ್ತಿ ರಂಗಭೂಮಿ ಕಲಾವಿದೆಯರ ಸಂಘ ಅಂತ ಮಾಡ್ಕೊಂಡಿದ್ದಾರೆ. ಅದು ಬಹಳ ಅವ್ರದೇ ಒಂದು ಸಂಘ ಮಾಡ್ಕೊಂಡು ಪ್ರತಿ ವರ್ಷವೂ ಅವರು ಸಾಕಷ್ಟು ಜನ ಸಂಪರ್ಕ ಮಾಡಿ ಇಡೀ ಒಂದು ರಾತ್ರಿ ಪೂರ್ತಿ ಅವರು ಪೌರಾಣಿಕ ನಾಟಕವನ್ನು ಮಾಡ್ತಿದ್ದಾರೆ ಇವತ್ತು.
ಓ, ಅವ್ರದೇ ಒಂದು ಸಂಘನೂ ಮಾಡ್ಕೊಂಡು. ಹ್ಮ್ ಹ್ಮ್
ಒಂದು ಅದು ಬಹಳ ಖುಷಿಯಾದ ವಿಚಾರವಾಗಿತ್ತು. ಇನ್ನು ನಮ್ಮ ಆಧುನಿಕ ರಂಗಭೂಮಿ ಬಂದ್ರೆ
ಹವ್ಯಾಸಿ ರಂಗ,
ಆ ಹವ್ಯಾಸಿ ರಂಗಭೂಮಿ ಮತ್ತು ಆಧುನಿಕ ರಂಗಭೂಮಿ, ಇದು ಪಾಶ್ಚಾತ್ಯ ಆಗ್ಬೋದು ಅಥವಾ ಭಾರತೀಯ ಆಗ್ಬೋದು, ಎರಡೂ ಪರಂಪರೆಗಳಲ್ಲೂ ಕೂಡ ಇವತ್ತು ರಂಗಭೂಮಿ ಹೇಗಿದೆ ಅಂತ ಅಂದ್ರೆ ಬಹಳ ಮಹಿಳೆಯರು ಅತ್ಯಂತ ಉತ್ಕೃಷ್ಟವಾದ ಅಭಿನಯವನ್ನು ಮಾಡ್ತಾ ಉತ್ಕೃಷ್ಟವಾದ ನಾಟಕಗಳನ್ನ ತಗೊಳ್ತಾ ಹೋಗ್ತಾರೆ.
ಆಧುನಿಕ ಆಧುನಿಕ ರಂಗ. ಹ್ಮ್ ಹ್ಮ್
ಅದ್ರಲ್ಲಿ ಮುಖ್ಯವಾಗಿ ನಮಗೆ ಇತ್ತೀಚಿನ ದಿನಗಳಲ್ಲಿ ಬೇಲೂರು ರಘುನಂದನರು ತುಂಬಾ ಒಳ್ಳೊಳ್ಳೆ ಒಳ್ಳೊಳ್ಳೆ ಮಹಿಳಾ ಪ್ರಧಾನವಾದ ನಾಟಕಗಳನ್ನು ಬರೆದಿದ್ದಾರೆ,
ಹ್ಮ್ ಅಂದ್ರೆ ಅವರು ಮಹಿಳಾ ವಸ್ತು ವಿಷಯಗಳನ್ನ ಇಟ್ಕೊಂಡು ರಂಗಪ್ರಯೋಗಗಳನ್ನ ಮಾಡ್ತಾ ಇದ್ರು.
ಕೊಂಡೇ ರಂಗ ಮಾಡಿದ್ದಾರೆ.
ಹ್ಮ್
ನಮ್ಮ ಪ್ರಸನ್ನ ಕೆರಗೋಳವರು ಮಧುರ ಮಂಡೋದರಿ ಎನ್ನುವಂತ ಒಂದು ನಾಟಕವನ್ನು ಮಾಡಿ ಸಾಕಷ್ಟು ಪ್ರದರ್ಶನಗಳಾಗ್ತಾ ಇದೆ.
ಹ್ಮ್
ಅದ್ರ ಜೊತೆಗೆ ಅಲ್ಲಲ್ಲಲ್ಲಲ್ಲಿ ಈಗ ಮಹಿಳೆಯರ ಏಕವ್ಯಕ್ತಿ ರಂಗ ನಾಟಕಗಳು ಶುರು ಆಗ್ಬಿಟ್ಟಿದ್ದಾವೆ.
ಹ್ಮ್
ಎಂತ ಒಂದು ಒಂದೂವರೆ ತಾಸು ಇವತ್ತು ಇಡೀ ಮಹಿಳೆಯರು ಆ ಇಡೀ ವಸ್ತುವನ್ನ ಇಟ್ಕೊಂಡು ಮತ್ತೆ ಎಲ್ಲಾ ವಸ್ತುಗಳಲ್ಲೂ ಎಲ್ಲರನ್ನ ಪ್ರಶ್ನಿಸ್ತಾರೆ.
ಹ್ಮ್
ನಮ್ಗೆ ಯಾಕೆ ಹಿಂಗ್ ಇಟ್ಟಿದ್ದೀರಿ, ನಾವ್ ಯಾಕೆ ಹಿಂಗಿದ್ದೀವಿ, ನಾವ್ ಯಾಕೆ ಹೀಗಾಗ್ಬೇಕಾಗಿತ್ತು, ಎಲ್ಲಿ ಹೀಗಾಯ್ತು ಅನ್ನುವಂತ ಆರಂಭದ ದಿನಗಳನ್ನೆಲ್ಲ ನಮ್ಮನ್ನೆಲ್ಲ ಪ್ರಶ್ನೆ ಮಾಡುವಾಗೆ, ಪ್ರೇಕ್ಷಕರನ್ನ ಪ್ರಶ್ನೆ ಮಾಡುವಾಗೆ ನಾಟಕಗಳು ಬರ್ತಾ ಇದ್ದಾವೆ ಇವತ್ತು. ಅದರಲ್ಲಿ ಜೊತೆಗೆ ಮಹಿಳಾ ಪ್ರಧಾನವಾದ ನಾಟಕಗಳನ್ನ ಮಹಿಳೆಯರೇ ಅವರು ಕೂಡ ಮಾಡುವಂಥದ್ದು, ಒಂದು ನಿರ್ದೇಶನ ಮಾಡೋದಾಗ್ಬೋದು, ಅಭಿನಯ ಮಾಡೋದಾಗ್ಬೋದು, ಎರಡೂ ಜೊತೆ ಜೊತೆಗೇನೆ ಎಷ್ಟೋ ಜನ ಪುರುಷ ಪ್ರಧಾನವಾಗಿ ನಮ್ಮ ಮುಂದೆ ಕಂಡ್ರು ಕೂಡ ಆ ನಾಟಕಗಳಲ್ಲಿ ಮಹಿಳೆಯರಿಲ್ಲದೆ ಹೋದ್ರೆ ಆ ನಾಟಕ ಪೂರ್ಣವೇ ಆಗೋದಿಲ್ಲ ಅನ್ನುವ ಮಟ್ಟಿಗೆ ನಾಟಕಗಳು ಕೂಡ ನಮ್ಗೆ ಕಣ್ಮುಂದೆ ಬರ್ತಾ ಹೋಗ್ತವೆ.
ನಿರ್ದೇಶನ ಮಾಡ ಹ್ಮ್ ಹ್ಮ್ ಅಭಿನಯ. ಖಂಡಿತ ಸರ್, ಖಂಡಿತ.
ನಮ್ಮ H S H S Venkatesh ಮೂರ್ತಿಯವರ ಚಿತ್ರಕೂಟ ನಾಟಕ ಅಲ್ಲಿ ಇನ್ನೂ ಯಾಕೆ ನಮ್ಗೆ ಅದು ವಿಶೇಷ ಅನ್ಸುತ್ತೆ ಅಂದ್ರೆ, ಅಲ್ಲಿ ಸೀತಾ ರಾವಣನಿಗೆ ತಾಯಿಯಾಗಿ ಕಾಣಿಸ್ತಾರೆ ನಮ್ಗೆ.
ಹ್ಮ್ ಹ್ಮ್
ರಾಮ ರಾವಣನ ಕೊಲ್ಲಕ್ ಬಂದಾಗ ಆ ಮಗುವಾಗಿ ರಾವಣ ಅದನ್ನು ಮಗು ಅಂತ ಹೇಳಿ ತೊಡೆ ಮೇಲೆ ಮಲಗಿಸ್ಕೊಳ್ಳೋ ಒಂದು ದೃಶ್ಯ ಇದೆಯಲ್ಲ, ಆ ತರದ ದೃಶ್ಯಗಳು ಆ ಮಹಿಳೆಯಲ್ಲಿ ಬೇರೆ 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 ರೀತಿಯಲ್ಲಿ ಕಾಣ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರ ಉರಿಯ ಉಯ್ಯಾಲೆ ನಾಟಕದಲ್ಲಿ ಅದೇ ತರ ಇದೆ. ಐದು ಜನ ಏನು ಗಂಡಂದಿರು ನಾವೇನು ಹೇಳ್ತೀವಿ ದ್ರೌಪದಿಗೆ, ಅವರ ಒಬ್ಬೊಬ್ಬರ ಸ್ಥಿತಿಯಲ್ಲಿ ಅವಳು ಬದುಕಿದಂತ ಸ್ಥಿತಿಗಳನ್ನ ಪ್ರಶ್ನೆ ಮಾಡ್ತಾ ಹೋಗ್ತಾಳೆ, ಹೇಳ್ತಾ ಹೋಗ್ತಾಳೆ ಎಲ್ಲವನ್ನೂ ಅವರು ತುಂಬಾ ಚೆನ್ನಾಗಿ ಆ ಉರಿಯ ಉಯ್ಯಾಲೆ ನಾಟಕ ಆ ತರದ್ದು ಆಗಿರ್ತದೆ.
ಹ್ಮ್ ಹ್ಮ್ ದ್ರೌಪದಿ ಬಾಲ್ಯದ್ದು ಎಲ್ಲ ಪೂರ್ತಿ ದ್ರೌಪದಿಯ ಜೀವನದ ಬಗ್ಗೆ ತುಂಬಾ ಚೆನ್ನಾಗಿ. ಹೌದು ಸರ್. ಹ್ಮ್
ಅದರ ನಿರ್ದೇಶನ ನಮ್ಮ ರಂಗಾಯಣದ ಶಶಿಕಲಾ ಅವ್ರು ಮಾಡಿದ್ದಾರೆ.
ಶಶಿಕಲಾ ಮೇಡಮ್.
ಆ ಕೆಲವು ಎಷ್ಟೋ ನಾಟಕಗಳು ನಮ್ಮ ಗಾಂಧೀಜಿಯವರ ಇಡೀ ಚಳುವಳಿಯಲ್ಲಿ ಭಾಗವಹಿಸಂತ ನಮ್ಮ ಕಸ್ತೂರ್ಬಾ ಅಂತ ನಾಟಕವನ್ನ ನಮ್ಮ ಶಶಿಧರ್ ಬಾರಿಘಾಟ್ ಅವರು ನಿರ್ದೇಶನ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಒಟ್ಟು ಮಹಿಳಾ ಚಳುವಳಿಯಲ್ಲಿ ಭಾಗವಹಿಸಿದಂತವ್ರನ್ನು ಕೂಡ ಅವರ ಜೀವನ ಚರಿತ್ರೆಯನ್ನ ನಮ್ಗೆ ಇವತ್ತು ತೆರೆದಿಡುವಂತ ಸಾಕಷ್ಟು ಕೆಲಸಗಳನ್ನ ರಂಗಭೂಮಿ ಇವತ್ತು ಮಾಡ್ತಾ ಇದೆ. ಈಗ ವರ್ಷ ಪೂರ್ತಿ ಅಲ್ಲಲ್ಲಲ್ಲಲ್ಲಿ ಸಾಧ್ಯವಾದಷ್ಟು ಮಹಿಳಾ ರಂಗಭೂಮಿಗಳು ಮತ್ತೆ ಮಹಿಳಾ ನಾಟಕೋತ್ಸವಗಳು ಬಹಳ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್
ಆಧುನಿಕ ರಂಗಭೂಮಿಯಲ್ಲಿ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ನಮ್ಮ ಆ ದೇವನೂರು ಮಾಧವರ ಒಟ್ಟು ಕಾದಂಬರಿ ಒಡಲಾಳವನ್ನ ಮತ್ತು ಸಾಕವನ್ನ ಪಾತ್ರವನ್ನ ಕೇಂದ್ರವಾಗಿಟ್ಕೊಂಡು ಇಡೀ ಕಾದಂಬರಿಯನ್ನ ಇವತ್ತು ಇಂದು ಅಂತ ನಮ್ಮ ನೀನಾಸಂನ ಪಾಸ್ಔಟ್ ಒಬ್ಬ ನಟಿ ಇವತ್ತು ಒಡಲಾಳ ನಾಟಕವನ್ನ ಏಕವ್ಯಕ್ತಿಯಾಗಿ ನಮಗೆ ತೋರಿಸಿದ್ದಾರೆ.
ಹ್ಮ್ ಅಷ್ಟೇ. ಹ್ಮ್ ಹ್ಮ್
ಅಂದ್ರೆ ಒಂದು ಕಾದಂಬರಿಯನ್ನಾಗಿ ಅದು ಕೂಡ ಬಹಳ ಮುಖ್ಯವಾಗುತ್ತೆ.
ಹ್ಮ್
ಅದೇ ರೀತಿ ನಮ್ಮ ಡಾಕ್ಟರ್ ಶಿವರಾಮ್ ಕಾರಂತರ ಮೈಮನಗಳ ಸುಳಿಯಲ್ಲಿ ಎನ್ನುವಂತ ಒಂದು ಕಾದಂಬರಿಯನ್ನ ನಮ್ಮ ನಿರ್ದಿಗಂತದಲ್ಲಿ ನಮ್ಮ ಅಮಿತ್ ರೆಡ್ಡಿ ನಿರ್ದೇಶನ ಮಾಡಿದ್ದಾರೆ.
ಹ್ಮ್
ಎಷ್ಟು ಮನ ಮುಟ್ಟುತ್ತೆ ಅಂದ್ರೆ ನಾವು ಕಾದಂಬರಿಯನ್ನು ಓದ್ತಾ ಓದ್ತಾ ಹೋಗ್ತಾ ಇದ್ದೇವೇನೋ ಅನ್ನುವ ಮಟ್ಟಿಗೆ ನಮ್ಮ ಮಹಿಳಾ ಪ್ರಧಾನವಾದ ನಾಟಕಗಳು ಇವತ್ತು ನಮ್ಮ ಕಣ್ಮುಂದೆ ಬರ್ತಾ ಇದ್ದಾವೆ.
ಅನ್ನಷ್ಟು ಚೆನ್ನಾಗಿ
ಪೌರಾಣಿಕ ಪಾತ್ರವಾಗಿರ್ಲಿ ಅಥವಾ ಆಧುನಿಕ ಪಾತ್ರವಾಗಿರ್ಲಿ, ಮಹಿಳೆಯರ ದೃಷ್ಟಿಯಲ್ಲಿ ಇವತ್ತು ಸಮಾಜ ಹೇಗೆ ನೋಡ್ತಾ ಇದೆ, ಯಾಕೆ ಅವ್ರನ್ನ ನೋಡ್ಬೇಕು ಅನ್ನೋ ತಮ್ಮನ್ನು ತಾವು ತೆರೆದಿಟ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ.
ಮಹಿಳೆಯರ ಸ್ಥಿತಿಗತಿ ಎಲ್ಲಾನು ಅನಾವರಣ ಮಾಡ್ತಾ ಇದ್ದಾರೆ ಸರ್. ಹ್ಮ್
ಯಾಕೆಂದ್ರೆ ಮೊದಲು ಮಹಿಳೆಯರು ಎಲ್ಲವನ್ನ ಮೌನವಾಗಿ ಮನೆಯಲ್ಲಿ ಅನುಭವಿಸಿ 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 ಇದ್ದು ಇರ್ತಿದಂತವ್ರು ಈಗ ಎಲ್ಲವನ್ನ ತೆರೆದು ಹೇಳ್ಕೊಳ್ತಿದ್ದಾರೆ.
ಅನುಭವಿಸ್ತಾ ಇದ್ರು. ಹ್ಮ್
ನಾವು ಈ ಸಮಾಜದಲ್ಲಿ ಒಂದು ಜೀವಿ, ನಮಗೂ ಒಂದು ಬದುಕೋಕೆ ಅವಕಾಶ ಕೊಡಿ, ನಾವು ಎಂತೆಂತ ಉನ್ನತ ಮಟ್ಟದಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಇವತ್ತು ಅನ್ನೋದನ್ನ ತೆರೆದಿಡ್ತಕ್ಕಂಥದ್ದನ್ನ ರಮ ರಂಗಭೂಮಿ ಇವತ್ತು ಮಹಿಳಾ ಪ್ರಧಾನವಾಗಿ ಕೆಲಸಗಳನ್ನ ಮಾಡ್ತಾ ಇದೆ.
ಹ್ಮ್ ಮಹಿಳಾ ಮಹಿಳಾ ರಂಗಭೂಮಿ ಬಗ್ಗೆ ಮತ್ತೆ ಅವರ ಒಂದು ಹೇಗಿದೆ ಜೀವನ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ ಸರ್ ನಮ್ಮ ವೀಕ್ಷಕರಿಗೆ ವಂದನೆಗಳು.
ಅದ್ರ ಜೊತೆಗೆ ನಮ್ಮ
ಮತ್ತೆ ನಿಮ್ಮ ಒಂದು ಶಿಬಿರಗಳನ್ನು ತುಂಬಾ ಚೆನ್ನಾಗಿ ನೀವು ಆಯೋಜಿಸ್ತಿದ್ದೀರಾ ಅಂತ ನನಗೆ ಗೊತ್ತು. ತುಂಬಾ ಜನ ಹೇಳಿದಾರೆ ನಂಗೆ ಮೈಸೂರಲ್ಲಿ ದೀಪಕ್ ಸರ್ದು ಶಿಬಿರದಿಂದ ತುಂಬಾ ಕಲ್ತ್ವಿ ಅಂತ. ನಿಮ್ಗೆ ಈ ಯೋಚನೆ ಆದ್ರೂ ಹೇಗೆ ಬಂತು ಅಂದ್ರೆ ನೀವ್ ಎಲ್ರಿಗೂ ಶಿಬಿರಗಳನ್ನ ಆಯೋಜಿಸ್ಕೊಂಡ್ ಬಂದಿದ್ದೀರಾ, ಅದು ತುಂಬಾ ಇಷ್ಟ ಆಯ್ತು ನನ್ಗೆ. ಅದ್ರ ಬಗ್ಗೆ ಹೇಳಿ ಸರ್.
ಹುಲ್ಗಪ್ಪ ಕಟ್ಟಿಮನಿಯವರು ಕಾರಾಗೃಹ ರಂಗಭೂಮಿ ಅಂತ ಒಟ್ಟು ನಮ್ಮ ಕಾರಾಗೃಹಗಳಲ್ಲಿ ನಾಟಕಗಳನ್ನು ಮಾಡ್ತಿದ್ರು.
ಹ್ಮ್ ಹ್ಮ್
ಕಾರಾಗೃಹಗಳಂದ್ರೆ ನಮ್ಮ ಜೈಲಿನಲ್ಲಿ ಇರ್ತಕ್ಕಂಥ ಮಾಡ್ತಿದ್ರು, ಕೈದಿಗಳಿಗೆ ಮಾಡ್ತಿದ್ರು.
ಜೈಲ್ಗಳಲ್ಲೇ ಮಾಡ್ತಾ ಇದ್ರು. ಹಾ
ಮೊದಮೊದಲು ಆ ಕೈದಿಗಳ, ನಾವೆಲ್ಲ ಕೈದಿಗಳು ಅಂತ ಯಾವತ್ತೂ ರಂಗಭೂಮಿಯಲ್ಲಿ ಬಳಸೋದಿಲ್ಲ, ಕಾರಾಗೃಹ ನಿವಾಸಿಗಳು ಅಂತಾನೆ ಬಳಸ್ತೀವಿ.
ಹೇಳಲ್ಲ. ಹ್ಮ್ ಹ್ಮ್
ಅದಾದ್ಮೇಲೆ ಎರಡನೇ ಎರಡ್ ಸಾವಿರದ ಇಸ್ವಿಯಲ್ಲಿ ಆ ವರ್ಷ ಮಹಿಳಾ ವರ್ಷ ಅಂತ ಏನು ಘೋಷಣೆ ಆದ ವರ್ಷ, ಈ ಸಲ ಮಹಿಳಾ ಕಲಾವಿದರು ಅಂದ್ರೆ ನಮ್ಮ ಕಾರಾಗೃಹ ನಿವಾಸಿಗಳನ್ನು ಕೂಡ ಸೇರಿಸಿ ನಾಟಕ ಮಾಡ್ಬೇಕು ಅಂತ ಹೇಳಿ ಮಾಧವಿ ನಾಟಕವನ್ನ ಪುರುಷ ಕಾರಾಗೃಹ ನಿವಾಸಿಗಳು, ಮಹಿಳಾ ಕಾರಾಗೃಹ ನಿವಾಸಿಗಳು ಇಬ್ಬರನ್ನ ಒಟ್ಟಿಗೆ ಸೇರಿಸಿದಂತ ನಾಟಕ ಮಾಧವಿಯನ್ನು ಮಾಡಿದ್ವಿ.
ಹ್ಮ್ ಹ್ಮ್
ಅದ್ರಲ್ಲಿ ಇನ್ನೊಂದು ಮುಖ್ಯವಾಗಿ ಆ ಸಂದರ್ಭದಲ್ಲಿ ಹೇಳಬೇಕಾದದ್ದು, ಒಂದು ಜೀವನವನ್ನು ಹೇಗೆ ಕಟ್ಕೊಳ್ತಾರೆ ಅನ್ನೋದಕ್ಕೆ ನಮ್ಮ ರೇವತಿ ಅಂತ ಕೇಂದ್ರ ಕಾರಾಗೃಹದಲ್ಲಿದ್ದ ಮಹಿಳಾ ಕಾರಾಗೃಹ ನಿವಾಸಿ ಆ ನಾಟಕದ ಬಂದ ಮೇಲೆ ಆ ನಾಟಕದಲ್ಲಿ ಪಾತ್ರ ಮಾಡ್ತಿದ್ದ ಅನುಗುರಾಜ್ ಅವರು ಪರಸ್ಪರ ಒಬ್ಬರೊಬ್ಬರು ಪ್ರೀತಿಸಿ ಮದುವೆ ಆಗ್ತಿದ್ದಾರೆ.
ಹ್ಮ್ ಹ್ಮ್ ರೇವತಿ ಅವರು ಪಾತ್ರ ಮಾಡಿದ್ರ ಸರ್?
ರೇವತಿಯವರು ಪಾತ್ರ ಮಾಡಿದ್ರು ಅದ್ರಲ್ಲಿ.
ಹಾ
ಆ ಮೂಲ ಇಬ್ರು ಆ ತಮಿಳ್ನಾಡಲ್ಲಿದ್ರು, ಅವರು ಬೆಂಗಳೂರಿಗೆ ಬಂದ್ರು, ಅಲ್ಲಿ ಏನೋ ಆಯ್ತು, ಆ ತರದ ಘಟನೆಗಳೆಲ್ಲ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅದು ಕಾರಾಗೃಹ ನಿರ್ಧಾರ ಮಾಡುತ್ತೆ, ಅದರ ನ್ಯಾಯಾಲಯ ನಿರ್ಧಾರ ಮಾಡೋದ್ರಿಂದ ಆರೋಪಿ ಆರೋಪಿ ಅಲ್ಲ ಅಂತ ನಾವು ಅದನ್ನ ಹೇಳಕ್ ಬರೋದಿಲ್ಲ. ಆದ್ರೆ ಜೈಲಲ್ಲಿ ಇದ್ದದನ್ನಷ್ಟನ್ನು ನಾವು ಇವತ್ತು ಹೇಳಬೇಕಾಗಿದೆ.
ಹಾ ಸರ್. ಹ್ಮ್
ಈಗ ತಮಿಳ್ನಾಡಲ್ಲಿ ಅನ್ಬುರಾಜನ ಮದುವೆಯಾಗಿ ಚಂದದ ಸಂಸಾರ ಮಾಡ್ತಿದ್ದಾರೆ, ನೋಡಕ್ಕೆ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಎರಡು ಮಕ್ಕಳಿದಾವೆ. ಮತ್ತೆ ಅವರ ಮದುವೆಗೆ ನಾನೇ ಹೋಗಿದ್ದೆ, ನಾನೇ ನಿಂತು ಆ ಮದುವೆನಲ್ಲಿ ಅವರಿಬ್ಬರ ಮದುವೆಯಲ್ಲಿ ನಮ್ಮ ಬೇಂದ್ರೆಯವರ ನಾನು ಬಡವ.
ಹ್ಮ್
ಮಾಡಕ್ ಬಂದ ನಮ್ಮ ಮಹಿಳಾ ಕಲಾವಿದೆಯರೊಂದಿಬ್ರು ಮದುವೆ ಆದ್ರು.
ಹ್ಮ್
ಅದರಲ್ಲಿ ನಮ್ಮ ಪದ್ಮ ಅಂತ ಹೇಳಿ ಧಾರವಾಡದಲ್ಲಿ ಅವರು ಮದುವೆ ಆಗು ಅವ್ರಿಗೂ ಅವಳಿ ಜೋಳಿ ಮಕ್ಕಳಾಗಿದ್ದಾವೆ.
ಹ್ಮ್
ಇನ್ನೊಂದು ಹರೀಶ ಅಂತ ಹೇಳಿ ನಮ್ಮ ಶಿವಮೊಗ್ಗದ ಹುಡುಗಿಯನ್ನ ಮದುವೆ ಆದ. ಇದೆಲ್ಲ ಮಹಿಳಾ ರಂಗಭೂಮಿಯಲ್ಲಿ ಅವರೆಲ್ಲ ಪಾತ್ರಗಳನ್ನು ಮಾಡ್ಕೊಂಡು ಸಂಜೆ ಬಾಳದಲ್ಲಿ ಬದುಕನ್ನು ಕಟ್ಕೊಂಡವ್ರು.
ಮಾಡ್ಕೊಂಡು ಬದುಕು ಕಟ್ಕೊಂಡ್ರು. ಹೌದು.
ಈಗ ಸುಂದರವಾದ ಒಂದು ಸಮಾಜವನ್ನ ಕಟ್ಟೋದಕ್ಕೆ ಮತ್ತೆ ಅವರು ಈಗ ಮಾರ್ಗದರ್ಶಕರ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ನಮ್ಗೆ ಅದು ಬಹಳ ಮುಖ್ಯ ಅನ್ಸುತ್ತೆ.
ಹ್ಮ್
ಇದು ಒಂದ್ ಕಡೆ. ಇದಾದ ನಂತರ ನಮ್ಮ ನಿರಂತರದಲ್ಲಿ ಪ್ರತಿ ವರ್ಷವೂ ಕೂಡ ಒಂದು ಶಿಬಿರವನ್ನು ಮಾಡಿ ನಾಟಕೋತ್ಸವನ ಸುಮಾರು ಮಾಡಿದ್ರು.
ಹ್ಮ್
ಅದರಲ್ಲಿ ಸುಮಾರು ಹನ್ನೊಂದು ವರ್ಷಗಳ ಕಾಲ ಆ ನಾಟಕೋತ್ಸವದ ಸಂಯೋಜಕನಾಗಿದ್ದೆ ಮತ್ತು ಅಷ್ಟೂ ವರ್ಷಗಳು ಕೂಡ ಕೂಡ ನಾನು ವೇದಿಕೆಯ ನಿರೂಪಕನಾಗಿ ಕೆಲಸಗಳನ್ನು ಮಾಡಿದ್ದೆ.
ಹ್ಮ್
ಬೇರೆ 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 ನಾಟಕಗಳಲ್ಲಿ ಕೆಲಸಗಳನ್ನು ಮಾಡ್ತಾ ಬಂದ ನಂತರ ಕಾರಾಗೃಹದ ನಂತರ ನನಗೆ ಹೆಚ್ಚು ಇನ್ನೊಂದಷ್ಟು ಕೆಲಸಗಳನ್ನು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಹೆಚ್ಚು ಮಕ್ಕಳ ರಂಗಭೂಮಿಯನ್ನು ಇವತ್ತು ಆಯ್ಕೆ ಮಾಡ್ಕೊಂಡಿದ್ದೇನೆ.
ಹ್ಮ್
ಬರೀ ನಾನು ಒಬ್ಬರೇ ಮಾಡಿದ್ರೆ ಸಾಕಾಗಲ್ಲ, ಒಂದು ಸಂಸ್ಥೆ ಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಸಂಚಲನ ಅನ್ನುವಂಥ ಸಂಸ್ಥೆನ ಪ್ರಾರಂಭ ಮಾಡಿದೆ.
ಸಂಚಲನ
ಪ್ರಾರಂಭ ಮಾಡಿದ ಮೊದಲನೇ ವರ್ಷ ಮತ್ತು ಎರಡನೇ ವರ್ಷ, ಮೂರನೇ ವರ್ಷ ನಾನು ಮಕ್ಕಳ ನಾಟಕ, ಮಕ್ಕಳ ರಂಗ ತರಬೇತಿ ಶಿಬಿರ ಇವಿಷ್ಟನ್ನೇ ಮಾಡ್ತಾ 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 ಬಂದೆ.
ಮಕ್ಕಳ
ಆ ಹುಡುಗರೇ ದೊಡ್ಡವರಾಗ್ಬಿಟ್ರು ಇದ್ದಕ್ಕಿದಂಗೆ. ಪಿ ಯು ಸಿಗೆ ಬಂದ್ರು, ಕಾಲೇಜಿಗೆ ಬಂದ್ರು.
ಹ್ಮ್ ಹ್ಮ್
ಆಮೇಲೆ ಆ ಮಕ್ಕಳೆಲ್ಲ ಮನೆಗೆ ಶುರು ಆದ್ರು, ಸರ್ ನೀವು ಬರೀ ಸ್ಕೂಲಿಗೆ ಹೋಗ್ತಿದ್ರಿ, ನಮ್ಗೇನು ಮಾಡಲ್ವಾ ಅಂತ ಆ ಮಾಡಲ್ವಾ ಅಂತ ಶುರು ಮಾಡಿದ್ರು.
ಯುವಕರೇ.
ಆಮೇಲೆ ಅಲ್ಲಿ ಕಲ್ತಂತ ಹೆಣ್ಮಕ್ಳುಗಳು ಸರ್ ಎಲ್ಲ ಕಡೆನೂ ಶಿಬಿರಗಳು ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ನಾನು ಈ ಈ ನಿಟ್ಟಿನಲ್ಲಿ ಸಂಚಲನ ಪ್ರತಿ ವರ್ಷ ಮುಖ್ಯವಾಗಿ ಮಕ್ಕಳ ರಂಗ ತರಬೇತಿ ಶಿಬಿರವನ್ನ ಎರಡು ಭಾಗವಾಗಿ ಮಾಡ್ತಾನೆ.
ಹ್ಮ್
ಒಂದು ಗ್ರಾಮೀಣ ಪ್ರದೇಶದ ಯಾವುದಾದರೊಂದು ಸರ್ಕಾರಿ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡು ಮಾಡ್ತಾನೆ. ಇನ್ನೊಂದು ನಾವು ತರಬೇತಿ ಶಿಬಿರ ಅಲ್ಲಿ ಯುವಕ ಮತ್ತು ಯುವತಿಯರು ಪ್ರಸ್ತುತ ಸಮಾಜಕ್ಕೆ ನಾವು ಏನನ್ನ ಕೊಡ್ಲಿಕ್ಕೆ ಸಾಧ್ಯತೆ ಇದೆ ರಂಗಭೂಮಿ ಮೂಲಕ ಅನ್ನುವಂಥದ್ದನ್ನ ಇಟ್ಕೊಂಡು ಅವರಿಗೆ ಪೂರಕವಾದಂತ ನಿರಂತರವಾದ ಚಟುವಟಿಕೆಗಳು ನಡೆಸ್ತಾ ಅವರಿಗೆ ಸ್ಪಷ್ಟವಾದ ನಮ್ಮ ಕನ್ನಡದ ವರ್ಣಮಾಲೆಯನ್ನ ಚಂದವಾಗಿ ಕಲಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದೇನೆ.
ಹ್ಮ್
ಇನ್ನೊಂದು ಮುಖ್ಯವಾಗಿ ಹೇಳಬೇಕಾಗಿರ್ಲಿ ಅಂತಂದ್ರೆ, ಎಷ್ಟೋ ಜನ ಹೆಣ್ಮಕ್ಳು ನಾಟಕ ಮಾಡುವಾಗ ಕನ್ನಡವನ್ನ ಇಂಗ್ಲಿಷಲ್ಲಿ ಬರ್ಕೊಳ್ತಾರೆ. ನಾನು ಅನ್ನೋದನ್ನ ಅವರು ನಾನು ಅಂತ ಬರ್ಕೊಳ್ತಿರ್ಲಿಲ್ಲ, ಎನ್ ಎ ಎನ್ ಯು ನಾನು ಅಂತ ಬರ್ಕೊಂಡ್ಬಿಡೋರು.
ಹ್ಮ್ ಹ್ಮ್ ಏನ್ ಹೇಳಿ
ನಾನು ಅದನ್ನೆಲ್ಲ ಬಿಡಿಸಿ ಅವರಿಗೆ ಸ್ವಚ್ಛವಾಗಿ ಕನ್ನಡ ಕಲಿಸುವಂತ ಕೆಲಸಗಳನ್ನು ಮಾಡಿದೆ.
ಕನ್ನಡದಲ್ಲ ಬರು.
ಅವರು ಮದುವೆ ಆದ ನಂತರ ಅವ್ರ ಮಕ್ಕಳಿಗೆ ಚಂದವಾದ ಕನ್ನಡಗಳನ್ನು ಇವತ್ತು ಕನ್ನಡವನ್ನ ಹೇಳ್ಕೊಡ್ತಿದ್ದಾರೆ. ಅದು ನಮ್ಗೆ ಸಾಕಷ್ಟು ಖುಷಿಯನ್ನು ಕೊಡ್ತಾರೆ ರಂಗಭೂಮಿಯಲ್ಲಿ. ಇದನ್ನ ನಾನು ಯಾವುದೇ ತರಬೇತಿ ಶಿಬಿರ ಮಕ್ಕಳು ದೊಡ್ಡವ್ರ ಮೇಲೆ ಯಾರೇ ಮಾಡಿದ್ರು ನಮ್ಮ ಕನ್ನಡದ ವರ್ಣಮಾಲೆಯಲ್ಲಿ ಏನಿದೆ, ವ್ಯಂಜನ ಅಂದ್ರೆ ಏನು ಅನ್ನುವಂತ ಆರಂಭ ಮಾಡಿ ಆ ಅಕ್ಷರಗಳನ್ನ ಓದಿಸ್ತೀನಿ ಮತ್ತು ಕನ್ನಡ ವರ್ಣಮಾಲೆಯಲ್ಲಿ ಬರುವ ಅಕ್ಷರಗಳ ಸೌಂದರ್ಯ ಮತ್ತು ಶಬ್ದವನ್ನ ಅವರಿಗೆ ಹೇಳ್ಕೊಡ್ತೀನಿ ನಾನು.
ಹ್ಮ್
ಅದು ಬಹಳ ಖುಷಿ ಆಗುವಂಥದ್ದು.
ಅದು ಮುಖ್ಯ ಅಲ್ವಾ ಸರ್ ಅವ್ರಿಗೆ?
ಹೌದು, ಅದು ಯಾಕಂದ್ರೆ ಗೊತ್ತೇ ಇರೋದಿಲ್ಲ.
ಹ್ಮ್ ಹ್ಮ್
ಅಕ್ಷರಗಳು ಮಗ್ಗಿ ಪುಸ್ತಕದಲ್ಲಿ ಬಂದ್ಬಿಡ್ತೆ, ಓದ್ಬಿಡ್ತಾರೆ. ಆದ್ರೆ ಆ ಅಕ್ಷರಕ್ಕೆ ಬೇಕಾದ ಸೌಂದರ್ಯವನ್ನ ನಾವು ಕೊಡದೆ ಹೋದ್ರೆ ಆ ಸೌಂದರ್ಯದಲ್ಲಿ ನಮ್ಮ ಮುಖದಲ್ಲಿ ಯಾವ ಅಕ್ಷರಕ್ಕೆ ನಮ್ಮ ಮುಖ ಹೇಗಿರುತ್ತೆ ಅನ್ನೋದನ್ನ ಈಗ ಮೊದಲನೇ ಆ ಹೇಳಿದಾಗ ನಾರ್ಮಲ್ ಆಗಿರ್ತೀವಿ, ಎರಡನೇದು ಆನೆ ಅಂತ ಹೇಳುವಾಗ ನಮ್ ಕಣ್ಣೆಲ್ಲ ದೊಡ್ಡದಾಗ್ಬಿಡ್ತದೆ ಅದು.
ಹಾ ಹ್ಮ್
ಆಮೇಲೆ ಏ ಅನ್ನುವ ಆ ಧ್ವನಿಯನ್ನೇ ಎದುರಿಸೋದು ಮತ್ತೆ ಗಟ್ಟಿ ಕೊಡ್ತಿರ್ತದೆ.
ಅಭಿನಯ
ಆ ಈ ಅಕ್ಷರಗಳಲ್ಲಿ ಬರ್ತಕ್ಕಂಥದ್ದನ್ನ ಅವ್ರಿಗೆ ನಾವು ಸರಿಯಾಗಿ ಹೇಳ್ಕೊಟ್ರೆ ಬಹಳ ಆ ರಂಗಭೂಮಿಯಲ್ಲಿ ಅವರು ಕೂಡ ಕಲಿತಾರೆ, ಮತ್ತೆ ಮುಂದಿನ ಪೀಳಿಗೆಗೆ ರಂಗಭೂಮಿಯಲ್ಲಿ ಅವರು ಒಳ್ಳೆಯ ಕೊಡುಗೆಗಳನ್ನ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ. ಈ ನಿಟ್ಟಿನಲ್ಲಿ ಸಂಚಲನ ಮಕ್ಕಳ ರಂಗ ತರಬೇತಿ ಶಿಬಿರ, ಯುವ ರಂಗ ತರಬೇತಿ ಶಿಬಿರ, ಇನ್ನು ಮುಖ್ಯವಾಗಿ ಮಹಿಳಾ ರಂಗ ತರಬೇತಿ ಶಿಬಿರ.
ಮಹಿಳಾ ಕೇಳಿದ್ದೀನಿ ಸರ್,
ಕೊರೋನಾ ಕಾಲಘಟ್ಟದಲ್ಲಿ ಇಡೀ ಕರ್ನಾಟಕದಲ್ಲಿ ಆ, ಒಂದು ಹವ್ಯಾಸಿ ರಂಗಭೂಮಿಯಲ್ಲಿ ಫಸ್ಟ್ ಟೈಮ್ ಎಂಟು ವರ್ಷದಿಂದ ಅರವತ್ತೆಂಟು ವರ್ಷದ ಒಟ್ಟು ಮಹಿಳೆಯರನ್ನ ಐವತ್ತೆರಡು ದಿನಗಳ ಕಾಲ ತರಬೇತಿಯನ್ನ ಮಾಡಿದೆ.
ನೀವು ತುಂಬಾ ಚೆನ್ನಾಗಿ ಮಾಡಿದ್ದೀರ. ಹ್ಞೂ ಸರ್. ಹ್ಮ್ ಹ್ಮ್
ಪ್ರತಿನಿತ್ಯವೂ ಬೇರೆ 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 ತರದಲ್ಲಿ ಅವರಿಗೆ ಏನೋ ಹೊಸದನ್ನ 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 ಕೊಡ್ತಾ ಕೊಡ್ತಾ ಬೇಲೂರು ರಘುನಂದನವರ ನಾಟಕವನ್ನ ಮಾಡಿಸಿದೆ.
ಹ್ಮ್
ನಮ್ಮ ಏನು ರಾಜ್ಯಸಭಾ ಸದಸ್ಯರಾಗಿದ್ರು, ನಮ್ಮ ಕರ್ನಾಟಕದ ನಾವೇನು ರಂಗಭೂಮಿಯ ಲೆಜೆಂಡ್ ಅಂತ ಏನ್ ಕರಿತೀವಿ ಇವತ್ತು, ಬಿ ಜಯಶ್ರೀ ಅಮ್ಮನವರು ಬಂದು ಇಡೀ ನಾಟಕವನ್ನ ನೋಡಿ ಶುಭಾಶಯದ ಒಂದು ಒಳ್ಳೆಯ ಮಾತುಗಳನ್ನು ಹೇಳಿದ್ರು. ಆ ಇಡೀ ಅವರು ಇವತ್ತು ಕೂಡ ಬೇರೆ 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 ತಂಡಗಳಲ್ಲಿ ನಟಿಯಾಗಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಶಾಲೆಗಳಿಗೆ ನಮ್ಮ ರಂಗಭೂಮಿಯಲ್ಲಿ ತರಬೇತಿ ಪಡ್ಕೊಳ್ಳೋದಂತ ಮಹಿಳೆಯರು ಶಿಕ್ಷಕರಾಗಿದ್ದಾರೆ. ಅವ್ರು ಹೇಳ್ತಾರೆ, ಸರ್ ಮಕ್ಕಳುಗಳಿಗೆ ಪಾಠ ಮಾಡುವಾಗ ಎದುರ್ತಿದ್ವಿ, ಈಗ ಏನೇ ಬಂದ್ರು ನಾವು ಅದು ಅವ್ರನ್ನ ಎದುರಿಸ್ತೀವಿ ಅಂತ ಹೇಳುವಂಥದ್ದನ್ನ ಇವತ್ತು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಮಹಿಳೆಯರಿಗೆ ಸೂಕ್ತವಾದ ಸಂದರ್ಭದಲ್ಲಿ ಒಂದು ಸೂಕ್ತವಾದ ತರಬೇತಿಯನ್ನ, ಅವ್ರಿಗೊಂದು ಕಾನ್ಫಿಡೆನ್ಸ್ನ, ಆತ್ಮಸ್ಥೈರ್ಯವನ್ನ ತುಂಬುವಂತ ಕೆಲಸಗಳನ್ನ ರಂಗಭೂಮಿ ಇವತ್ತು ಮಾಡ್ತಾ ಇದೆ. ಯಾಕೆ ಅಂತಂದ್ರೆ ನಾವು ಆವಾಗಲೇ ಹೇಳ್ತಿರ್ತೀವಿ, ಬರೀ ಘೋಷಣೆಗಳಲ್ಲಿ ನಿಂತ್ಬಿಡಿ, ಹೆಣ್ಣೊಂದು ಕಲಿತಾರೆ, ಶಾಲೆಯೊಂದು ತೆರೆದಂತೆ, ಹೆಣ್ಣು ಸಂಸಾರದ ಕಣ್ಣು, ಹಿಂಗ ಪದಗಳನ್ನು ಬಳಸ್ತಾ ಶುರು ಆಗ್ಬಿಡ್ತಿರ್ತೀವಿ.
ಹ್ಮ್ ಬರೀ ಘೋಷಣೆಗಳಿದೆ. ಹೌದು.
ಆದ್ರೆ ನಾವು ಒಟ್ಟಾರೆಯಾಗಿ ಅದನ್ನ ಕಾರ್ಯಕ್ಕೆ ತರ್ತಾ ಇರುತ್ತಿಲ್ಲ.
ಹ್ಮ್
ಹಾಗಾಗಿ ಈ ಮಹಿಳಾ ಪ್ರಧಾನವಾದಂತ ರಂಗ ತರಬೇತಿ ಶಿಬಿರ, ಮಹಿಳಾ ಪ್ರಧಾನವಾದಂತ ನಾಟಕಗಳು ಬಹಳ ಮುಖ್ಯವಾದವು. ಅದರಲ್ಲಿ ಇತ್ತೀಚೆಗೆ ನಮ್ಮ ಡಾಕ್ಟರ್ ಸುಜಾತ ಅಕ್ಕಿಯವರ ನಾಟಕಗಳ ಕುರಿತಾದಂತ ನಾಟಕೋತ್ಸವ ಆಯಿತು. ಅವರ ಚಾಮಚಲುವೆ ನಮ್ಮ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ನಿಲ್ಲಿಸಿರ್ತಕ್ಕಂಥ ನಾವೇನು ಚಾಮುಂಡಿ ದೇವಿ ಅಂತ ಏನ್ ಕರಿತೀವಿ, ಚಾಮುಂಡಿಯ ಮತ್ತು ನಮ್ಮ ನಂಜನಗೂಡಿನ ನಂಜುಂಡೇಶ್ವರನ ಕುರಿತಾದಂತ ಆ ಪ್ರೀತಿ ಪ್ರೇಮದ ಕಥೆಯನ್ನ ಇಟ್ಕೊಂಡು ಹೇಳುವಂಥದ್ದು.
ಹ್ಮ್ ಹ್ಮ್
ಅಲ್ಲಿ ಮುಖ್ಯವಾಗಿ ನಂಜುಂಡ ಮತ್ತು ಆ ಚಾಮುಂಡೇಶ್ವರ ಕೊನೆಯಲ್ಲಿ ಹೇಳೋದು, ಅವ್ರು ಕೊನೆಯಲ್ಲಿ ಹೇಳೋದಷ್ಟೇ, ಎಲ್ಲ ವರ್ಗದ ತಾರತಮ್ಯಗಳನ್ನು ಎಳ್ಸಾಕಿ ಪ್ರೀತಿ ಪ್ರೇಮಕ್ಕೆ, ಪರಸ್ಪರ ಗೌರವಿಸೋದಕ್ಕೆ, ಪ್ರೀತಿಸೋದಕ್ಕೆ ಜಾತಿ ಅಡ್ಡಿ ಇಲ್ಲ ಅಂತ ಹೇಳುವಂತ ಒಂದು ಸಂದೇಶನ ಸಂದೇಶ ಕೊಡ್ತಾ ಇದೆಯಲ್ಲ ನಾಟಕ.
ಒಂದು ಸಂದೇಶ ಕೊಟ್ಟಿದೆ.
ಈ ತರದ್ದು ಒಳ್ಳೊಳ್ಳೆ ಒಳ್ಳೊಳ್ಳೆ ಸಂದೇಶಗಳನ್ನ ಕೊಡ್ತಾ ಇದ್ದಾರೆ. ಸುಜಾತ ಅಕ್ಕಿಯವರ ನಾಟಕ ಆಗಿರ್ಬೋದು, ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರ ಸಾಕಷ್ಟು ನಾಟಕ ಆಗ್ಬೋದು, ಕಾದಂಬರಿಗಳಾಗ್ಬೋದು. ನಮ್ಮ ಎಚ್ ಎಸ್ ತ್ರಿವೇಣಿಯವರ ಆ ಕಾಲದಲ್ಲೇ ಬರೆದಂತ ಸಾಕಷ್ಟು ಸಿನಿಮಾದಂಥವು ಇವತ್ತು ನಾಟಕಗಳಾಗ್ತಾ ಇದಾವೆ.
ಆ ಈ ತರದ ದೃಷ್ಟಿಯಲ್ಲಿ ನಮ್ಗೆ ಇವತ್ತು ರಂಗಭೂಮಿ ಆ, ಇನ್ನೂ ಹೆಚ್ಚು ಹೆಚ್ಚು ಬೆಳಿಲಿಕ್ಕೆ ಸಾಧ್ಯವಾಗ್ತಾ ಇದೆ. ಮುಖ್ಯವಾಗಿ ರಂಗಭೂಮಿ ಏನಾದ್ರೂ ಇವತ್ತು ಮಹಿಳಾ ಪ್ರಧಾನವಾದ ರಂಗಭೂಮಿ ಏನಾದ್ರು ಆಗಿಬಿಟ್ರೆ ಅದಕ್ಕಿಂತ ಖುಷಿಯ ಬೇರೆ ಇಲ್ಲೋದಿಲ್ಲ. ಯಾಕಂದ್ರೆ ಅವರ ಗಂಡನ ಅಷ್ಟು ಕೆಲಸಗಳು, ಹೆಣ್ಣಿನ ಅಷ್ಟು ಕೆಲಸಗಳು ಎಲ್ಲವೂ ಅವ್ರಿಗೆ ಗೊತ್ತಿರ್ತದೆ. ಮಕ್ಕಳನ್ನ ಹೇಗೆ ಸಾಕ್ಬೇಕು, ಗಂಡನ್ನ ಹೇಗೆ ಸಾಕ್ಬೇಕು, ತಂದೆಯನ್ನ ಯಾಕೆ ಸಾಕ್ಬೇಕು, ತಾಯಿಯನ್ನ ಯಾಕೆ ಸಾಕ್ಬೇಕು, ಮತ್ತೆ ಹೇಗೆ ಸಾಕ್ಬೇಕು ಅನ್ನುವಂತ ಅಷ್ಟು ಚಂದದ ಇದನ್ನ ಕೊಟ್ಕೊಡುವಂತ ತಾಯಿ ಮತ್ತು ಮಾತ್ಸಲ್ಯಮಯಿ ಆದಂತ ಹೆಣ್ಣು ಅಥವಾ ನಮ್ಮ ಮಹಿಳೆ ಇವತ್ತು ಬಹಳ ಮುಖ್ಯ. ಇವತ್ತು ಆ ನಿಟ್ಟಿನಲ್ಲಿ ಪಾಶ್ಚಾತ್ಯ ರಂಗಭೂಮಿಯಾಗ್ಲಿ ಮತ್ತೆ ನಮ್ಮ ಭಾರತೀಯ ರಂಗಭೂಮಿಯಲ್ಲಿ ಬೇರೆ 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 ಕಡೆ, ನಮ್ಮ ಕರ್ನಾಟಕವಲ್ಲದೆ ನೀವು ಪಾಂಡಿಚೇರಿಗೆ ಹೋಗಿ ವೀಣಾ ಚಾವ್ಲಾ ಅವರು ಕಾಣಿಸ್ಕೋತಾರೆ, ಡೆಲ್ಲಿಗೆ ಹೋಗಿ ಬೇರೆ ತರ, ಅಸ್ಸಾಂಗೆ ಹೋದ್ರು ಕೂಡ ನಮ್ಮ ಕನ್ನಡತಿ ಭಾಗೀರಥಿ ಬಾಯಿ ಕದಂಬ ನಮ್ಮ ದೇವನೂರು ಮಹಾದೇವರ ಕಥೆಗಳನ್ನು ಇಟ್ಕೊಂಡು, ಇವರ ಅನಂತಮೂರ್ತಿಯವರ ಕಥೆಗಳನ್ನು ಇಟ್ಕೊಂಡು ಅಲ್ಲಿ ಅಸ್ಸಾಮಿಯಲ್ಲಿ ಮತ್ತೆ ಹಿಂದಿಯಲ್ಲಿ ಮಾಡಿ ನಮ್ಮ ರಾಷ್ಟ್ರೀಯ ರಂಗೋತ್ಸವಗಳಲ್ಲಿ ಭಾಗವಹಿಸ್ತಿದ್ದಾರೆ. ಅವ್ರು ಇನ್ನೂ ಮುಖ್ಯವಾಗಿ ನಮ್ಮ ಭಾಗೀರಥಿ ಬಾಯಿ ನಮ್ಮ ಮೂಲ ಹುಣಸೂರಿನವರೇ ಆದ್ರೂ ಕೂಡ ಅಸ್ಸಾಮಲ್ಲಿ ಇದ್ರು ಕೂಡ ಕಮಲಾದೇವಿಯವರ ನಾಟಕವನ್ನು ಮಾಡಿ ಇಡೀ ರಾಷ್ಟ್ರಾದ್ಯಂತ ಸಂಚರಿಸ್ತಿದ್ದಾರೆ. ಅದು ಖುಷಿಯ ವಿಚಾರ. ಈ ತರದಲ್ಲಿ ಅಲ್ಲಲ್ಲಲ್ಲಲ್ಲಲ್ಲಿ ಗುರುತಿಸುವಿಕೆ ಮತ್ತು ಕೆಲಸ. ಇನ್ನು ನಮ್ಮ ಮಂಡ್ಯದಲ್ಲಿ ಮಂಜುಳಾ ಅಂತ ಇದ್ದಾರೆ, ಅವರು ಬೀದಿ ನಾಟಕ ಮಾಡ್ತಾರೆ, ಕಂಪನಿ ನಾಟಕ ಮಾಡ್ತಾರೆ.
ಹ್ಮ್
ಮಹಿಳೆಯರ ವೃತ್ತಿಯಲ್ಲಿ ಯಾರು ನಮ್ಮ ಭೀಮನ ಪಾತ್ರವನ್ನು ಮಾಡ್ತಾರೆ ಮಂಜುಳಾ, ಅವರ ಕಂಠದಲ್ಲ ಹಾಡ್ತಾರೆ.
ಹ್ಮ್
ಹಾಗಾಗಿ ಈ ತರದ ಇರೋ ಇರೋದ್ರಿಂದ ಅವರು ಮಹಿಳಾ ಪ್ರಧಾನವಾದ ನಾಟಕಗಳಲ್ಲಿ ಅವರೆಲ್ಲ ನಮ್ಗೆ ಬಹಳ ಪ್ರಮುಖವಾಗ್ತಾರೆ. ಈ ಇದು ನಮ್ಮ ನೀವು ಒಂದೊಂದು ತಾಲೂಕು ತಗೊಳ್ಳಿ, ಜಿಲ್ಲೆಗಳನ್ನು ತಗೊಳ್ಳಿ, ಒಂದು ಒಟ್ಟಾರೆ ರಾಜ್ಯವನ್ನ ತಗೊಂಡು ಹೋಗ್ತಾ ನೀವು ವೃತ್ತಿ ರಂಗಭೂಮಿ ಮತ್ತು ಆಧುನಿಕ ರಂಗಭೂಮಿಯಲ್ಲಿ ಮಹಿಳೆಯರು ಸಾಕಷ್ಟು ಕೆಲಸಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ನಾವು ನೀವೆಲ್ಲ ಅವರ ಬೆನ್ನಿಗೆ ನಿಂತು ಅವರ ಗಿಡಗಳಿಗೆ ಏನು ನಾವು ಚಂದವಾಗಿ ನೀರಾಕಿ ಬೆಳೆಸ್ತೀವೋ ಹಾಗೆ ಮಹಿಳೆಯರಿಗೆ ಕೈಗೆ ಕೈ ಕೊಟ್ಟು ಹೆಗಲಿಗೆ ಹೆಗಲು ಕೊಟ್ಟು ಅವ್ರನ್ನ
ಸರ್, ಇದು ಈಗ ಮಹಿಳಾ ರಂಗ ಪ್ರಯೋಗಗಳಿಗೆ ಸರ್ಕಾರದಿಂದ ಏನಾದ್ರು ಒಂದು ಸಹಾಯ ಅಥವಾ ಬೇರೆ ಏನಾದ್ರು ಸಹಕಾರ ಸಿಕ್ಕಿದೆಯಾ ಸರ್?
ಹ್ಮ್ ಪ್ರಯತ್ನ ಮಾಡ್ಬೇಕು. ಸರ್ಕಾರ ಯಾವ್ದು ಆ ಆ ರೀತಿಯಾದಂತ ವಿಷ ಯಾವ್ದೋ ಮಾನದಂಡಗಳನ್ನು ಇಟ್ಕೊಂಡಿಲ್ಲ.
ಆ ರೀತಿ ಯಾವುದು ಇಲ್ವಾ ಸರ್?
ಯಾಕಂದ್ರೆ ಸರ್ಕಾರದ ಏನು ಕ್ರಿಯಾಯೋಜನೆ ಇರ್ತದೆ ಅದರಲ್ಲಿ ಒಂದ್ ನಾಟಕಕ್ಕೆ ಇಷ್ಟು ಅಂತ ಕೊಡೋದಿರ್ತದ.
ಹ್ಮ್ ಅಂದ್ರೆ ಮಹಿಳೆ ಪುರುಷ ಅಂತ ಏನೂ ಇಲ್ಲ, ಅಂದ್ರೆ ಅವ್ರಿಗೆ ಬೇರೆ ಸೌಲಭ್ಯ ಅಂತ ಏನೂ ಮಾಡಿಲ್ಲ
ಇಲ್ಲ ಇಲ್ಲ ತಾರತಮ್ಯ ಮಾಡಿಲ್ಲ ಅಲ್ಲ, ಇಲ್ಲ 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 ನಾವು ಅದನ್ನೆಲ್ಲ ಕೇಳ್ತಾ ಇದೀವಿ, ಕೊಡ್ಬೇಕು ಮಾಡ್ಬೇಕು. ಮಹಿಳಾ ಕಲ್ಯಾಣ ಇಲಾಖೆ ಅವ್ರಿಗೆ ಏನಾದ್ರು ಬೇರೆ ತರದಲ್ಲಿ ವಿಶೇಷವಾಗಿ ರಂಗಭೂಮಿಯನ್ನು ಒಂದು ಉದ್ಯಮವಾಗಿ ಮಾಡೋದಕ್ಕೆ ಅವ್ರಿಗೆ ಏನಾದ್ರು ಸಾಧ್ಯತೆ ಇದೆಯಾ ಇವತ್ತು ಮಾಡ್ಕೊಡಿ.
ರಂಗಭೂಮಿಗೆ ಉದ್ಯಮ ಅಥವಾ ಸ್ವಲ್ಪ ಬೇರೆ ಅಂದ್ರೆ ಅವ್ರದ್ದು ಈಗ ಮಹಿಳೆಯರಿಗೆ ಅಂತ ಎಲ್ಲ ಕಡೆ ಮೀಸಲಾತಿ ಅದು ಇದು ಮಾಡ್ತಾರೆ. ಮಹಿಳಾ ರಂಗಭೂಮಿನ ಬೆಳೆಸೋ ನಿಟ್ಟಿನಲ್ಲಿ ಏನಾದ್ರೂ ಒಂದು ಯೋಜನೆಗಳಿದೆಯಾ ಆ ಥರ
ಈ ಜನ ಯೋಜನೆಗಳಿದಾವೆ, ಸರ್ಕಾರ ಅದನ್ನ ಇನ್ನು ತರಬೇಕು. ಅದನ್ನ ಒಂದು ಆ ಮಹಿಳಾ ನಾಟಕಗಳೇನಿದಾವೆ ಅದನ್ನ ಗುರುತಿಸಿ ಸಂಗ್ರಹಿಸಿ ಸರ್ಕಾರವೇ ಅದನ್ನ ಹೊರತರುವಂತ ಕೆಲಸಗಳನ್ನ ಮಾಡಬೇಕು.
ಮಾಡ್ಬೇಕು.
ಮಹಿಳೆಯ ನಿರ್ದೇಶಕರನ್ನ ಗುರುತಿಸಿ ಅವರಿಗೆ ಹೆಚ್ಚಿನ ಜವಾಬ್ದಾರಿಗಳನ್ನ ಕೊಡುವಂತ
ಮತ್ತೆ ಧನ ಸಹಾಯನೂ ಸ್ವಲ್ಪ ಮಾಡಿದ್ರೆ ಅಲ್ವಾ ಸರ್?
ಮಾಡಿದ್ರೆ ಒಳ್ಳೇದು. ಅದು ಅದೇ ಮಹಿಳೆಯರು ಅಂತಲ್ಲ, ಒಟ್ಟಾರೆಯಾಗಿ ಯಾವುದೋ ನಾಟಕ ಮಾಡೋದು ಇಷ್ಟಿದೆ, ಆದ್ರೆ ಮಹಿಳೆಯರಿಗೆ ಅಂತ ಆ, ಏನಿಲ್ಲ.
ಒಟ್ಟಾರೆ ರಂಗಭೂಮಿ. ಹಾ, ಮಹಿಳೆಯರಿಗೆ ಅಂತ ಇಲ್ಲ.
ಈಗ ಏನಂತಂದ್ರೆ ಈಗ ಬೇರೆ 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 ನಾಟಕ ಅಕಾಡೆಮಿಗಳು ಏನಿದ್ದಾವೆ ಅದೇ ರೀತಿ ವಿಶೇಷವಾಗಿ ಮಹಿಳೆಯರಿಗೆ ಸೇರಿಸಿ ಒಂದು ಆ ಈ ತರದ ಸಾಂಸ್ಕೃತಿಕವಾದ ಚಟುವಟಿಕೆಗಳಿಗೆ ಅವರಿಗೆ ಪ್ರೋತ್ಸಾಹ ಮಾಡುವಂತ ಯೋಜನೆಗಳನ್ನ ಸರ್ಕಾರ ರೂಪಿಸ್ಬೇಕಾಗತ್ತೆ, ಮತ್ತೆ ಅವ್ರಿಗೆ ಅನುದಾನವನ್ನು ಕೊಡಬೇಕು, ಅವ್ರು ಇನ್ನೂ ಹೆಚ್ಚಿನ ಕೆಲಸಗಳನ್ನ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನನ್ಗನ್ಸುತ್ತೆ ಮೇಡಮ್.
ಹ್ಮ್ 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 ಅನುಷ್ಠಾನಕ್ಕೆ ತರಬೇಕು. ಹ್ಮ್ ಹ್ಮ್ ಇಂದು ನಮ್ಮ ಜೊತೆ ಅವರ ಒಂದು ಅಮೂಲ್ಯ ಸಮಯವನ್ನ ಆ, ಮೀಸಲಿಟ್ಟು ನಮಗೆ ಮಹಿಳಾ ರಂಗಭೂಮಿಯ ಬಗ್ಗೆ ಆ, ಹತ್ತು ಹಲವು ವಿಷಯಗಳನ್ನ ನಮಗೆ ತಿಳಿಸಿಕೊಟ್ಟಿದ್ದಾರೆ. ನಾನು ದೀಪಕ್ ಮೈಸೂರು ಅವರಿಗೆ ಅಮೋಘಂ ಚಾನೆಲ್ನ ವೀಕ್ಷಕರ ಪರವಾಗಿ ಮತ್ತು ನಮ್ಮ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ ದೀಪಕ್ ಸರ್.
ನಮಸ್ತೆ ನಮಸ್ತೆ ಮೇಡಮ್.
ಇಂತಹ ಹತ್ತು ಹಲವಾರು ಸಾಂಸ್ಕೃತಿಕ ವಿಷಯಗಳ ಬಗ್ಗೆ ಇರಬಹುದು, ಸಮಾಜಕ್ಕೆ ಸ್ಫೂರ್ತಿ ತರುವಂತಹ ಒಂದು ಕೆಲವು ವಿಷಯಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ತಾ ಇರ್ತೀನಿ. ನಮ್ಮ ಈ ಅಮೋಘಂ ಚಾನೆಲ್ನ ನೀವು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೇನೆ ಸರ್.